ಈ ನವಿಲು ಹಾಗೇನೆ ಈ ಅಮ್ಮ ಬಹಳ ಬಹಳ ಆತ್ಮೀಯರು. ಈ ಅಮ್ಮ ಹೇಳಿದ್ರೆ ಈ ನವಿಲು ಯಾವ ಕ್ಷಣದಲ್ಲಿ ಬೇಕಾದ್ರೂ ಗರಿಯನ್ನ ಬಿಚ್ಚಿ ನಮ್ಗೆಲ್ರಿಗೂ ಕೂಡ ಸ್ವಾಗತವನ್ನ ಮಾಡುತ್ತೆ. ಬಹಳ ಸ್ಪೆಷಲ್ ಆಗಿರುವ ಭಕ್ತಿ ಪ್ರಧಾನ ಸ್ಟೋರಿಯನ್ನ ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ.
ಮಾಣೂರಿಗೆ ಬಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಬೇಕಿದ್ರೆ ಈ ರೀತಿ ಮಯೂರ ನಮಗೆ ಆಶೀರ್ವಾದವನ್ನ ಮಾಡ್ತದೆ.
ಇವರು ಸುಬ್ರಹ್ಮಣ್ಯ ದೇವಸ್ಥಾನದ ಅರ್ಚಕರು, ಹಾಗೇನೆ ಆ ಹಿರಿಯ ಅಮ್ಮನ ಮಗ. ಅವ್ರು ಹೇಗೆ ಹೇಳ್ತಾರೆ ಹಾಗೇನೆ ನರ್ತನವನ್ನ ಮಾಡುತ್ತೆ. ಬಹಳ ಬಹಳ ಮುದ್ದಾಗಿ ಈ ಅಮ್ಮ ನವಿಲನ್ನ ಸಾಕ್ತಾ ಇದ್ದಾರೆ.
ಸುಬ್ರಹ್ಮಣ್ಯ ವಾಹನ ಅಲ್ಲ, ಹಾಗೆ ನವಿಲು ಇಲ್ಲಿ ಎಲ್ಲರನ್ನು ಆಕರ್ಷಣೆ ಮಾಡ್ತಾ ಇರ್ತದೆ ನೃತ್ಯ ಮಾಡಿ. ರಾತ್ರಿ ದೇವಸ್ಥಾನದ ಒಳಗೆ ಕೂತು ಬೆಳಿಗ್ಗೆ ತನಕ ದೇವಸ್ಥಾನ ಕಾಯುವುದು ಅದೇ ನವಿಲು.
ಅಲ್ವಾ? ಇನ್ಯಾಕೆ ತಡ, ಬನ್ನಿ ಈ ದೇವಸ್ಥಾನದ ಸ್ಟೋರಿ ಕೇಳ್ಕೊಂಡು ಬರೋಣ.
ಎಲ್ರಿಗೂ ನಮಸ್ಕಾರ ಬಂಧುಗಳೇ. ನಾನಿವತ್ತು ಮಂಗಳೂರಿನ ನೀರು ಮಾರ್ಗದ ಪಕ್ಕದಲ್ಲಿರುವಂಥ ಮಾಣೂರು ಶ್ರೀ ಅನಂತ ಪದ್ಮನಾಭ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿದ್ದೇನೆ. ಕಳೆದ ಕೆಲವು ಸಮಯಗಳಿಂದ ಈ ಒಂದು ದೇಗುಲ ನವಿಲಿನ ಒಂದು ನರ್ತನ ಆಗಿರ್ಬೋದು, ನವಿಲಿನ ಮೂಲಕ ಬಹಳಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಜೊತೆಗೆ ಸುಬ್ರಹ್ಮಣ್ಯನ ವಾಹನವೇ ನವಿಲು. ಇಲ್ಲಿ ಸುಬ್ರಹ್ಮಣ್ಯ ದೇವರು ನೆಲೆಸಿದ್ದಾರೆ, ಸುಬ್ರಹ್ಮಣ್ಯನ ಶಕ್ತಿ ಬಹಳ ಅಗಾಧವಾಗಿದೆ ಅಂತ ಹೇಳೋದಕ್ಕೆ ಇಲ್ಲಿರುವಂತಹ ನವಿಲೇ ಕಾರಣ. ಯಾಕೆಂತ ಹೇಳಿದ್ರೆ ಸುಬ್ರಹ್ಮಣ್ಯದಲ್ಲಿ ನವಿಲು ಇರಲೇಬೇಕು, ಅದು ಈ ದೇವಸ್ಥಾನದ ವಿಶೇಷತೆ. ಇವತ್ತು ಈ ಕ್ಷೇತ್ರದ ಬಗ್ಗೆ ಒಂದಷ್ಟು ವಿಷಯವನ್ನ ನಾನು ತಿಳಿಸ್ಲಿಕ್ಕೆ ಬೇಕಾಗಿ ಬಂದಿದ್ದೇನೆ. ನಾನು ಇಲ್ಲಿ ಬರೋದಕ್ಕೆ ತುಂಬಾನೇ ಸಹಕಾರ ಕೊಟ್ಟಿರ್ತಕ್ಕಂಥವರು ಪವಿತ್ರ ಅವರು. Madam, thank you so much. ನಮಸ್ತೆ, ಹೇಗಿದ್ದೀರಿ ನೀವು? ಆಕ್ಚುಲಿ ಅವರು ಯಾಕೆ ಇಲ್ಲಿ ನಾನು ಅವರನ್ನು ಹೇಳಿದೆ ಅಂತ ಹೇಳಿದ್ರೆ, ಇಲ್ಲಿ ಫಸ್ಟ್ ವಿಡಿಯೋವನ್ನ ಅವರ ಮಗನ ಜೊತೆ ಶ್ರೀಕೃಷ್ಣನ ವೇಷ ಹಾಕಿ ಮಾಡಿದ್ರು ಅಲ್ವಾ? ಓಕೆ, ಹಾಗಾಗಿ ಇವರಿಗೆ ನಾನು thanks ಹೇಳ್ತಾ ಈ ದೇಗುಲದ ಅರ್ಚಕರಿದ್ದಾರೆ. ಸ್ವಾಮಿ ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಿ?
ಆರಾಮ್.
ಓಕೆ, ಇದೊಂದು ಸುಬ್ರಹ್ಮಣ್ಯ ದೇವಸ್ಥಾನ, ಅನಂತ ಪದ್ಮನಾಭ ಸುಬ್ರಹ್ಮಣ್ಯ ದೇವಸ್ಥಾನ.
ಹೌದು.
ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಅಂತ?
ಇದು 1000 ವರ್ಷ ಮುಂಚಿತೆ ಮಣ್ಣು ಹರೀಶ ಪ್ರತಿಷ್ಠೆ ಮಾಡಿದಂಥ ಸುಬ್ರಹ್ಮಣ್ಯ ಮೂರ್ತಿ.
ಓಕೆ. ಹಾ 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 ಇಲ್ಲಿ ಒಂದು ಕಾರಣಿಕ ಶಕ್ತಿಗಳ ಬಗ್ಗೆ ಏನಾದರೂ ಹೇಳೋದಿದ್ರೆ?
ಇಲ್ಲಿ ವಿಶೇಷ ಕಾರಣಕ್ಕೆ ಅಂದರೆ ಮಕ್ಕಳಾಗದವರಿಗೆಲ್ಲ, ಹಾಗೆ ಚರ್ಮ ರೋಗ ಎಲ್ಲ ಇದ್ದಲ್ಲಿಗೆ ದೇವರಿಗೆ ಹರಕೆ ಮಾಡಿ ಕೊಟ್ಟು ಅವರ ಸಂತಾನ ಎಲ್ಲ ಪಡ್ಕೊಂಡಿದ್ದ ಇದೆ.
ಪಡ್ಕೊಂಡಿದ್ದಾರೆ. ಓಕೆ, ಇವಾಗ ಈ ಟೆಂಪಲ್ ಅಲ್ಲಿ ಇವಾಗ ನಾವು ನೋಡಿದ್ರೆ ನವಿಲೆ ಬಹಳ ಫೇಮಸ್. ಎಲ್ಲರೂ ಕೂಡ ನವಿಲು ಬರ್ತಾ ಇದೆ, ನವಿಲು ಗರಿಬಿಚ್ಚಿ ಕುಣಿತದೆ, ಇದೆಲ್ಲ ಎಲ್ಲರೂ ಹೇಳ್ತಾ ಇದ್ರೆ ನಾವು ಕೂಡ ನೋಡಿದ್ದೇವೆ. ಈ ನವಿಲಿಗೂ ಇಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಎಂತ ಒಂದು ಸಂಬಂಧ ಅಂತ ನಿಮ್ಮ ಪ್ರಕಾರ?
ಅದು ಸುಬ್ರಹ್ಮಣ್ಯ ವಾಹನ ಅಲ್ಲ, ಹಾಗೆ ನವಿಲು ಇಲ್ಲಿ ಎಲ್ಲರನ್ನು ಆಕರ್ಷಣೆ ಮಾಡ್ತಾ ಇರ್ತದೆ ನೃತ್ಯ ಮಾಡಿ.
ಓಕೆ.
ದಿನಾ ರಾತ್ರಿ ದೇವಸ್ಥಾನದ ಒಳಗೆ ಕೂತು ಬೆಳಿಗ್ಗೆ ತನಕ ದೇವಸ್ಥಾನ ಕಾಯುವುದು ಅದೇ ನವಿಲು.
ಅಲ್ವಾ?
ಹೌದು.
ಓಕೆ, ಸುಬ್ರಹ್ಮಣ್ಯನ ವಾಹನನೇ ಇಲ್ಲಿ ಕೂತು ಕಾಯ್ತಾ ಇರ್ತದೆ, ಬಹಳ ಸ್ಪೆಷಲ್ ಅದು. ಹಾಗೇನೆ ಈ ನವಿಲು ಎಷ್ಟು ಸಮಯದಿಂದ ಮೇಲೆ ಇಲ್ಲಿದೆ ಅಂತ?
ಇದೊಂದು 6-7 ವರ್ಷದಿಂದ ಇದೆ.
ಓಕೆ.
ಇಡೀ ಊರಿನ ಇಡೀ ಎಲ್ಲರ ಮನೆಗೆ ಹೋಗ್ತಾ ಇತ್ತು. ಆದರೆ ಈಗ ಎಲ್ಲಿ ಹೋಗುದಿಲ್ಲ, ದೇವಸ್ಥಾನವೇ ನನ್ನ ಮನೆ ಅಂತ ಆಗಿದೆ.
ಆಗಿದೆ ಅಲ್ವಾ? ಓಕೆ, ಅಂದ್ರೆ ನಾವು ಏನು ಸುಬ್ರಹ್ಮಣ್ಯ ದೇವರನ್ನ ನಂಬ್ತೇವೆ, ಆ ಸುಬ್ರಹ್ಮಣ್ಯ ದೇವರ ಶಕ್ತಿ ಆ ನವಿಲಿನ ಮೂಲಕವಾಗಿ ನಮಗೆ ಗೋಚರ ಆಗತಕ್ಕಂತಹ ಬಹಳ ಕಾರಣಿಕದ ಕ್ಷೇತ್ರ ಇದು. ಹಾಗಿರುವಾಗ ಈ ದೇಗುಲದ ಮತ್ತೊಂದು ಸ್ಪೆಷಲ್ ನಾನು ನೋಡಿದೆ. ಇಲ್ಲಿ ಬಾಗಿಲನ್ನ ಪುರೋಹಿತರು ಬಂದು ತೆಗೆದಿದ್ದ ನಂತರ ನಾವು ಒಳಗೆ ಹೋಗಬೇಕು ಅಂತಲ್ಲ, ನೀವು ಭಕ್ತರು ಬಂದ್ರೆ ಈ ಬಾಗಿಲು ಹಾಕಿದ್ರು ಕೂಡ ಬಾಗಿಲನ್ನ ತೆರೆದು ಒಳಗೆ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿಯ, ಅನಂತ ಪದ್ಮನಾಭ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವನ್ನ ಪಡ್ಕೊಂಡು ಬರೋದಕ್ಕೆ ಅವಕಾಶ ಇದೆ. ನಿಜವಾಗ್ಲೂ ಇಂಥ ಅವಕಾಶವನ್ನ ಇವತ್ತು ನಮಗೆ ಮಾತಾಡೋದಕ್ಕೆ, ಎಲ್ರಿಗೂ ತಿಳಿಸಿದ್ದಕ್ಕೆ ನಿಮಗೆ ನಾನು ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ಮೇಡಮ್, ನಿಮಗೂ thank you so much. ಇಷ್ಟು ದೂರ ಬಂದು, ನಾನು ಮೊನ್ನೆಲ್ಲೇ ಬರಬೇಕು ಅಂತ ಥಿಂಕ್ ಮಾಡ್ತಾ ಇದ್ದೆ, ಬಟ್ ಇವರು ತುಂಬಾನೇ ಸಪೋರ್ಟ್ ಕೊಟ್ಟರು, ಇವ್ರ ಜೊತೆ ಮಾತಾಡಿಸಿ ಎಲ್ಲ. ಸೊ ದೇಗುಲದ ಒಳಭಾಗಕ್ಕೆ ನಾವೇ ಬಾಗಿಲನ್ನ ತೆರೆದು ಹೋಗೋಣ, ದೇವರ ಆಶೀರ್ವಾದವನ್ನ ಪಡ್ಕೊಳ್ಳೋಣ. ಮಂಗಳೂರಿಗೆ ಬಂದ್ರೆ, ಸಮಯ ಇದ್ರೆ ಈ ಒಂದು ಕ್ಷೇತ್ರಕ್ಕೆ ಬರಬೇಕು. ದೇವರ ದರ್ಶನ ಆದ ನಂತರ ನಿಮಗೆ ನಾನು ನವಿಲಿನ ದರ್ಶನ ಮಾಡಿಸ್ತೇನೆ ಅಲ್ವಾ? ಓಕೆ, ಒಳಗೆ ಹೋಗಿ ಬರೋ ಬನ್ನಿ. ಫಸ್ಟ್ ರಕ್ತೇಶ್ವರಿ ಗುಡಿ ಅಲ್ಲ?
ಹಾ, ರಕ್ತೇಶ್ವರಿ.
ಓಕೆ, ಪ್ರತಿಷ್ಠೆ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ. ಇಲ್ಲಿ ನೋಡಿ ನವಿಲಿನ ಗರಿಗಳು.
ಅದರದ್ದೇ ನವಿಲು ಉದುರ್ತದೆ.
ಅದರದ್ದೆಲ್ಲ? ಹಾ, ಓಕೆ.
ಅಕ್ಟೋಬರ್ ಅಲ್ಲಿ ಉದುರ್ತದೆ ಅದು.
ಹಾ ಹಾ ಹಾ
ಮೇಯಿಂದ ಅಕ್ಟೋಬರ್ ತನಕ ಅದರ ಗರಿ ಇರ್ತದೆ.
ಗರಿ ಇರ್ತದಲ್ಲ ನೋಡಿ, ನವಿಲಿನ ಉದುರಿರುವಂತ ಗರಿಗಳನ್ನ ಇಲ್ಲೇ ಇಟ್ಟಿದ್ದಾರೆ. ಆಕ್ಚುಲಿ ನಾವು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಈ ರೀತಿಯ ಒಂದು ನವಿಲಿನ ಮೂರ್ತಿಯನ್ನು ಇಡ್ತೇವೆ. ಆದ್ರೆ ಇಲ್ಲಿ ಸ್ವತಃ ನವಿಲೇ ಬಂದು ನೆಲೆಸಿದೆ, ಅದರದ್ದೇ ಒಂದು ಗರಿಯನ್ನು ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ರಕ್ತೇಶ್ವರಿ ಗುಡಿ ಕೂಡ ಇದೆ. ರಕ್ತೇಶ್ವರಿ ಗುಡಿಗೆ ಕೈಯನ್ನು ಮುಗಿದ ನಂತರ ದೇಗುಲದ ಬಲಭಾಗದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಇರುವಂತೆ ಗಣಪತಿ ಗುಡಿ ಅಲ್ವಾ? ಓಕೆ. ನಿಮ್ಮ ಅಮ್ಮ, ಅಮ್ಮ ಅಲ್ಲ ಅವರು? ಅವರು ತುಂಬಾ ಎಲ್ಲರ ಜೊತೆ ಮಾತಾಡ್ತಿರ್ತಾರೆ.
ಅದು ಸುಬ್ರಹ್ಮಣ್ಯ ದೇವರನ್ನು ಅರ್ಚನೆ ಮಾಡ್ತಂತ ಬ್ರಾಹ್ಮಣರಿಗೆ ಮಕ್ಕಳಿಲ್ಲದಿದ್ದರಿಂದ ಅವರ ಮೂರು ಆ ದೇವರನ್ನು ಪ್ರಾರ್ಥನೆ ಮಾಡಿದ್ರೆ ಮೂರು ಮೊಟ್ಟೆಯನ್ನು ಹಡೆದಂತೆ ಅವರ ಹೆಂಡತಿ. ಅದನ್ನು ನೋಡಿ ಗಾಬರಿಯಾಗಿ ಇದರಲ್ಲಿ ಕುಡುಪು ಅಂತ ಹಾಕಿ ಕೊಂಡೋಗಿದ್ದಾರೆ ಅಂತ ಹಾಗೆ ಅನಂತ ಪದ್ಮನಾಭ ಸುಬ್ರಹ್ಮಣ್ಯ.
ಓಕೆ ಓಕೆ, ಅದಕ್ಕೆ ಬೇಕಾ ಆ ರೀತಿ. ಅದೇ ನಮಗೆ ಕೆಲವೊಂದು ವಿಷಯಗಳು ಗೊತ್ತಿರೋದಿಲ್ಲ, ನೀವು ಹೇಳಿ ಸಿಕ್ಕಿದ್ದು ತುಂಬಾನೇ ಒಳ್ಳೇದಾಯ್ತು. ಇದು ಪಾರ್ವತಿ ಅಮ್ಮನ ಗುಡಿ ಅಲ್ಲ? ತೀರ್ಥಬಾವಿ. ಹೊರಭಾಗಕ್ಕೆ ಹೋಗಿ ನವಿಲನ್ನ ನೋಡಬೇಕು ಅಂತ ಬಹಳನೇ ಕುತೂಹಲಕಾರನಾಗಿದ್ದೇನೆ. ಸೊ ಅದು ನೋಡ್ಲಿಕ್ಕಿದ್ದೇನೆ. ಸೊ ಸುಬ್ರಹ್ಮಣ್ಯ ಸ್ವಾಮಿ ಎಲ್ರಿಗೂ ಒಳ್ಳೇದನ್ನ ಮಾಡಲಿ. ಹೊರಭಾಗ ಹೋಗ್ತೇವೆ. ದೇಗುಲದ ಎಡಭಾಗಕ್ಕೆ ನಾವು ಬಂದ್ರೆ ಪುಷ್ಕರಣಿ ಇದೆ ಇಲ್ಲಿ ನೋಡಿ.
ಪುಷ್ಕರಣಿ.
ಇದು ನಾವು ಎಷ್ಟು ನೋಡಿದ್ದೇವೆ ಗೊತ್ತಿಲ್ಲ ಬಂದವರಿಗೆ.
ಇದು ನೋಡಿ ದೊಡ್ಡದಾದಂತ 15 ಸ್ಟೆಪ್ ಉಂಟು, ಅನಂತರ 10 ಫೀಟ್
ಬಹಳ ದೊಡ್ಡದು. ಹೌದಲ್ವಾ? ಇದು ವರ್ಷ ಪೂರ್ತಿ ನೀರು ಇರ್ತದ?
ಹೌದು, ವರ್ಷ ಡೌನ್ ಆಗ್ತದೆ, ಅದು ನೀರು ಖಾಲಿ ಆಗುದಿಲ್ಲ.
ಓ, ಬಹಳ ಆಳ ಇರತಕ್ಕಂಥ ಪುಷ್ಕರಣಿ ಅಲ್ಲ ನೋಡಿ. ಅದನ್ನೊಂದ್ಸಲ ಅದರ ಪಕ್ಕ ಬಹಳ ಒಂದು ವಿಶೇಷ ಇದು.
15 ಸ್ಟೆಪ್ ಉಂಟು, ಅನಂತರ ಪುನಃ 10 ಫೀಟ್ ಗುಂಡಿ ಉಂಟು ಪುನಃ.
ಗುಂಡಿ ಉಂಟು ಅಲ್ವಾ? ಓಕೆ. ಅಮ್ಮ ಕರೆದ್ರೆ ಬರ್ಬೋದು.
ಬಲ ಮೈರಾ, ಬಲ ಮೈರಾ ಬಲ.
ಬಲ ಬಲ ಹೊಯ್ ಬಲ ಬಲ.
ನಮ್ಮ ಪುರೋಹಿತರು ಹೇಳಿರುವ ಹಾಗೆ ನೋಡಿ ಅಲ್ಲಿ ಇಲ್ಲಿಯ ಮಯೂರ ನವಿಲು. ಸೊ ಇವರ ಮನೆಯಲ್ಲೇ ಕುಳಿತುಕೊಂಡಿರ್ತದೆ, ದರ್ಶನ ಮಾಡ್ತದೆ, ಎಲ್ರಿಗೂ ಕೂಡ ಖುಷಿ ಕೊಡ್ತದೆ. ಇವ್ರು ಕರೆದ್ರೆ, ಇವರು ಹಾಗೆ ಇವ್ರ ಅಮ್ಮ ಕರೆದ್ರೆ ಅದು ಬರ್ತದೆ ಅಲ್ವಾ? ಈಗ ಬರ್ಬೋದು ಇಲ್ಲಿಗೆ?
ಬರ್ತದೆ ಈಗ, ಅದಕ್ಕೆ ದಿವಸ ಬಂದದ್ದು ಇಲ್ಲಿ.
ಹಾ, ಅದೇ ಅದೇ ಅದೇ. ಬಾ.
ಬಲ ಬಲ.
ತುಳು ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಿರ್ತೀರ ಅಂತ ರೆಡಿ ಅಲ್ಲ?
ಹಾ, ತುಳು. ಬಲ.
ಫ್ಲೈಟ್.
ಬಲ ಬಲ. ಇಂದ ಕುಟ್ಟಿಯಾರ ಬರ್ಪುಣ ನಾನು. ಹಾಂ, ನಿರ್ಬಿಚ್ಚಿ ನಿರ್ಬಿಚ್ಚಿ ಮಯೂರ.
ಕಚ್ಬೋದಾ? ವಾಹ್. ಎಲ್ಲಾದ್ರೂ ಇಷ್ಟು ಹತ್ತಿರದಿಂದ ಗರಿ ಬಿಚ್ಚಿರುವಂತ ಮಯೂರನನ್ನ, ನವಿಲನ್ನ ನೋಡಿದೀರಾ? ಇದು ಇಲ್ಲಿಯ ಸ್ಪೆಷಲ್. ಆ ಕಡೆಗೆ ಸುಬ್ರಹ್ಮಣ್ಯ ದೇವರಿದ್ದಾರೆ. ಇಲ್ಲಿ ಬಂದಾಗ ಇಂಥ ಒಂದು ಬಹಳ ಖುಷಿಯಾಗಿರುವಂತಹ ಒಂದು ವೈಬನ್ನ, ಖುಷಿಯನ್ನ ನಮಗೆ ಕೊಡ್ತದೆ. ಇದು ನಮಗೆ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದವನ್ನ ಮಾಡ್ತಾ ಇರೋದು. ಇದು ಪ್ರವಾಸಿ ತಾಣ ಅಲ್ಲ, ಇದು ಭಕ್ತಿಯ ಕೇಂದ್ರ ಇದು. So thank you so much.